ಹಾಸನದಲ್ಲಿ ಪ್ರಜ್ವಲ್ ವಿರುದ್ಧ ಬೃಹತ್ ಪ್ರೊಟೆಸ್ಟ್, ನೂರ ಹದಿಮೂರು ಸಂಘಟನೆಗಳ ಕಾರ್ಯಕರ್ತರು ಭಾಗಿ, ಸಾವಿರಾರು ಮಹಿಳೆಯರಿಂದ ಪ್ರತಿಭಟನೆ. ಹಾಸನ ಸಂಸದ ಪ್ರಜ್ವಲ್ ವಿರುದ್ಧ ಪ್ರತಿಭಟನೆ. ಹಾಸನದಲ್ಲಿ ಪ್ರಜ್ವಲ್ ವಿರುದ್ಧ ಬೃಹತ್ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತದೆ. ನೂರ ಹದಿಮೂರು ಸಂಘಟನೆಗಳ ಕಾರ್ಯಕರ್ತರೆಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸಾವಿರಾರು ಮಹಿಳೆಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಾಸನ ಸಂಸದ ಪ್ರಜ್ವಲ್ ವಿರುದ್ಧ ಪ್ರತಿಭಟನೆ ನಡೀತಾ ಇರುವಂತದ್ದು. ಹಾಸನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಹಾಸನ ಚಲೋವನ್ನ ಮಾಡಲಾಗ್ತದೆ. ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಹಾಸನಕ್ಕೆ ಬಂದಿದ್ದಾರೆ ಹೋರಾಟಗಾರರು. ಸುಭಾಷಿಣಿ ಅಲಿ, ಎಸ್ ಬಾಲನ್ ಸೇರಿದಂತೆ ಹಲವು ಮುಖಂಡರು ಪ್ರತಿಭಟನಾ ಸಮಯದಲ್ಲಿ ಭಾಷಣವನ್ನ ಕೂಡ ಮಾಡಿದ್ದಾರೆ. ನೂರ ಹದಿಮೂರು ಸಂಘಟನೆಗಳ ಕಾರ್ಯಕರ್ತರು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಪ್ರತಿಭಟನೆಗಿಳಿದಿದ್ದಾರೆ. ಗಮನಿಸ್ತಾ ಇದ್ದೀವಿ, ಹಾಸನದಲ್ಲಿ ಸುಮಾರು ಹತ್ತು ಸಾವಿರ ಮಂದಿ ಸೇರ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಪ್ರಜ್ವಲ್ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗ್ತದೆ. ಈ ಒಂದು ಪ್ರತಿಭಟನೆಯಲ್ಲಿ ಸುಭಾಷಿಣಿ ಅಲಿ, ಎಸ್ ಬಾಲನ್ ಸೇರಿದಂತೆ ಹಲವು ಮುಖಂಡರು ಭಾಷಣವನ್ನ ಕೂಡ ಮಾಡಿದ್ದಾರೆ.
ರೈತ ನಾಯಕರು, ಮಹಿಳಾ ನಾಯಕರು, ವಿದ್ಯಾರ್ಥಿಗಳು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ನಾವು ಭಾಗವಹಿಸಿದ್ದೀವಿ.
ಬಹಳ ಮುಖ್ಯವಾದಂತ ಸಂಘಟನೆಗಳ ನಾಯಕರುಗಳು, ಬರಹಗಾರರು,
ಇಂಥ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಎಲ್ಲ ನಾಗರಿಕರು, ಈ ನಗರದ ಪ್ರಮುಖ ನಾಗರಿಕರು ತಾವೆಲ್ಲರೂ ಕೂಡ ಆತ್ಮಸಾಕ್ಷಿಯಿಂದ ಇದು ಮಹಿಳೆಯರಿಗೆ ನಡೆದಿರಂತ ಬಹುದೊಡ್ಡ ಘೋರ ಅನ್ಯಾಯ.
ದಯಮಾಡಿ ಎಲ್ಲರೂ ಬರಬೇಡಿ ಸರ್. ದಯಮಾಡಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇವೆ. ದಯಮಾಡಿ ವೇದಿಕೆ ಮೇಲೆ ಅಲ್ಲೇ ಕೂತ್ಕೊಳ್ಳಿ. ಎಲ್ಲ ಎಲ್ ಇ ಡಿಗಳನ್ನ ಹಾಕಲಾಗಿದೆ, ಎಲ್ಲವನ್ನ ಆನ್ ಮಾಡಲಾಗುತ್ತೆ. ದಯಮಾಡಿ ಅಲ್ಲೇ ಕೂತ್ಕೊಳ್ಳಿ.
ಆ ಮಹಿಳೆಯರು ಯಾರು ಸಂತರಿದ್ದಾರೋ ಅವರ ಮನೆಯ ಸ್ಥಿತಿಗಳೇನು, ಅವರ ಬದುಕೇನು, ಅವರ ಗಂಡದಿರ ಪರಿಸ್ಥಿತಿ ಏನು, ಅವರ ಮಕ್ಕಳ ಪರಿಸ್ಥಿತಿ ಏನು, ಅವ್ರ ಮುಂದೆ ಏನಾಗಬೇಕು ಅನ್ನೋದನ್ನ ಈ ನಗರದ ನಾಗರಿಕರು, ಇಲ್ಲಿ ಬಂದಿರಂತೆ ಎಲ್ಲ ಆತ್ಮೀಯ ಸಹೃದಯರು ಬಾ ನೆನೆಸ್ಕೊಂಡು ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಈ ಬಿಸಿಲಿನಲ್ಲಿ ಹಾಸನದ ಜಿಲ್ಲಾಧಿಕಾರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ದಯಮಾಡಿ ಸೋಮಶೇಖರ್ ಅವರು, ಶಿವಕುಮಾರ್ ಅವರು, ಅವರೆಲ್ಲರೂ ಕೂಡ ದಯಮಾಡಿ ಸಹಕಾರ ದಯಮಾಡಿ ಎಲ್ಲರೂ ಪ್ರಮುಖ ವೇದಿಕೆಗೆ ಬರಬೇಡಿ. ನಿಮ್ಮಲ್ಲಿ ಕಳಕಳಿಯ ಮನವಿ. ಬ್ಯಾನರ್ಗಳನ್ನ ಹಿಡಿದಿರ್ತಕ್ಕಂಥ ಅವರೆಲ್ಲರಿಗೂ ಕೂಡ ಇದು ನಿಮ್ಮ ಕಾರ್ಯಕ್ರಮ. ಸೀಮಿತವಾದಂತಹ ಆಸನಗಳನ್ನು ಹಾಕಲಾಗಿದೆ. ರಾಜ್ಯದ
ಜೈ ಭೀಮ್, ಜೈ ಅಂಬೇಡ್ಕರ್.
ಸಂಘಟನೆಗಳ ಪ್ರಮುಖರಿಗೆ ಬರಹಗಾರರಿಗೆ, ಮಾಹಿತಿಗಳಿಗೆ
ಈ ಪಾರ್ಕಿನ ಒಳಭಾಗದಲ್ಲಿರ್ತಕ್ಕಂಥ ಮರ.
ವಾಲಂಟಿಯರ್ಸ್ ದಯಮಾಡಿ ಇಲ್ಲಿ ಬನ್ನಿ. ವಾಲಂಟಿಯರ್ ಬ್ಯಾಡ್ಜನ್ನು ಹಾಕಿರ್ತಕ್ಕಂಥವ್ರು ಅವ್ರು ದಯಮಾಡಿ ಬಿಡಿ. ಎಲ್ಲರೂ ಅಲ್ಲೇ ಕೂತ್ಕೊಳ್ಳಿ. ದಯಮಾಡಿ ಅಲ್ಲಿ ಕೂತ್ಕೊಂಡು ಸಹಕಾರವನ್ನು ಮಾಡಿ. ಇದು ನಿಮ್ಮ ಕಾರ್ಯಕ್ರಮ, ಪ್ರತಿಭಟನೆಯ ಕಾರ್ಯಕ್ರಮ. ಎಲ್ಲರೂ ಕೂಡ ಆ ಆಸನಗಳಲ್ಲೇ ಕೂತು ಸಹಕಾರವನ್ನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ.
ಸ ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಬೆಳಕಿಗೆ ಬಂದಾಗಿನಿಂದಲೂ ಕೂಡ ಸಾಕಷ್ಟು ಮಟ್ಟದಲ್ಲಿ ಪ್ರತಿಭಟನೆಗಳೆಲ್ಲ ಆಗಿದೆ ಪ್ರಜ್ವಲ್ ವಿರುದ್ಧ. ಇದೀಗ ಪ್ರಜ್ವಲ್ ಇವತ್ತು ಮಧ್ಯರಾತ್ರಿ ಬರ್ತಾರೆ ಅನ್ನುವಂತಹ ಬೆನ್ನಲ್ಲೇ ಪ್ರಜ್ವಲ್ ವಿರುದ್ಧ ಹಾಸನದಲ್ಲಿ ಬೃಹತ್ ಪ್ರೊಟೆಸ್ಟ್ ಮಾಡಲಾಗ್ತಾ ಇರುವಂತದ್ದು. ಸಂಸದರ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ಬ್ಯಾನರ್ಗಳು ಕೂಡ ಕಾಣಿಸ್ತಾ ಇದೆ, ಗಮನಿಸ್ತಾ ಇದ್ದೀವಿ. ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಲಾಗ್ತಾ ಇದೆ. ಹತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಜನರು ಸೇರಿ ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಟೋಟಲ್ ಆಗಿ ನೂರ ಹದಿಮೂರು ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಪ್ರಜ್ವಲ್ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ ಆಗ್ರಹಿಸಿ ಈ ಒಂದು ಬೃಹತ್ ಪ್ರೊಟೆಸ್ಟ್ ಅನ್ನ ನಡೆಸಲಾಗ್ತಾ ಇರುವಂತದ್ದು. ಹಾಸನದ ಸರ್ಕಲ್ ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗಿಯಾಗಿದ್ದಾರೆ. ಭಾಷಣದಲ್ಲಿ ಸಾಕಷ್ಟು ಜನ ಹೋರಾಟಗಾರರಿದ್ದಾರೆ, ಪ್ರಗತಿಪರ ಚಿಂತಕರಿದ್ದಾರೆ, ಎಲ್ಲರೂ ಕೂಡ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಬಾ ಈ ಒಂದು ಹೋರಾಟದ ಮಧ್ಯದಲ್ಲಿ ಬಾಲನ್ ಅವರಾಗಿರ್ಬಹುದು, ಸುಭಾಷಿಣಿ ಅಲಿ ಅವರಾಗಿರ್ಬಹುದು, ಸಾಕಷ್ಟು ಜನ ಮಾತನಾಡ್ತಾ ಇದ್ದಾರೆ.
ದಯಮಾಡಿ ಯಾರ್ಯಾರು ಸ್ಥಳೀಯರು ಇಲ್ಲಿ ಕೂತಿದ್ದೀರಾ ಅವರು ದಯಮಾಡಿ ಹೊರಗಡೆಯಿಂದ ಬರ್ತಕ್ಕಂಥವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಹಾಸನದ ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಸ್ನೇಹಿತರು ಆಸನಗಳಲ್ಲಿ ಕೂರ್ದಲೆ ದಯಮಾಡಿ ವಿಶೇಷವಾದಂಥ ಆಸನಗಳನ್ನ ಮೊದಲನೇ ಸಾಲಿನಲ್ಲಿ ಭಾಷಣಗಾರರಿಗೆ ಮಾತ್ರ ಸೀಮಿತವಾಗಿದ್ದು, ದಯಮಾಡಿ ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಅನ್ಯತಾ ಭಾವಿಸ್ತಾರೆ. ಎರಡನೇ ಸಾಲಿನಲ್ಲಿ ಕೂತು ಸಹಕರಿಸಬೇಕು ಅಂತೇಳಿ ಮನವಿಯನ್ನ ಮಾಡ್ತಾ, ದಯಮಾಡಿ ವಿವಿಧ ತಾಲೂಕಿಂದ ಬಂದಿರತಕ್ಕಂಥ ನಿಂಗರಾಜ್ ಅವರು, ಕುಮಾರ್ ಅವರು, ದಯಮಾಡಿ ಅಲ್ಲೇ ಆಸನದಲ್ಲಿ ಕೂರ್ಬೇಡಿ ಸರ್. ದಯಮಾಡಿ ಸತ್ಯಣ್ಣ, ವೀರೇಶ್ ಎಲ್ಲರೂ ದಯಮಾಡಿ ಅಲ್ಲಿ ನಿಂತು ನೀವು ಸಹಕರಿಸಿ. ದಯಮಾಡಿ ನೀವು ಬಂದು ಇಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಕೂತ್ಕೋಬೇಡಿ. ದಯಮಾಡಿ ವಿವಿಧ ತಾಲೂಕು ವಿಶೇಷವಾಗಿದ್ದಾರೆ ಅವ್ರನ್ನ ದಯಮಾಡಿ ನಾಗಣ್ಣ, ನೀವು ಯಾರು ಕೂರ್ಬೇಡಪ್ಪ. ದಯಮಾಡಿ ಎಲ್ಲರೂ ಅಲ್ಲಿ ನಿಂತು ಕುಮಾರ್, ಈಶ್ವರಮ್ಮ ದೇಸಾಯಿ ಅವರು, ಪ್ರಸನ್ನ ಅವರು, ದಯಮಾಡಿ ಎಲ್ಲ ನಿಂತು ಯಾರು ವಿಶೇಷವಾಗಿದ್ದಾರೆ ಅವ್ರನ್ನ ಮಾತ್ರ ಒಳಗಡೆ ಕಳಿಸಿ. ಕಳಕಳಿಯ ಮನವಿ, ಕಳಕಳಿಯ ಮನವಿ. ಎಲ್ಲರೂ ಲೀಡರ್ಗಳೇ, ಅದರಲ್ಲೂ ನಿಮ್ಮ ನಾಯಕರುಗಳನ್ನೋದು.